ಇದೀಗ ತಂದೆಯಾಗುತ್ತಿರುವಂತಹ ಖುಷಿಯಲ್ಲಿದ್ದಾರೆ Abhishek ambarish ಅವರು. ಅಂಬಿ ಮನೆಯಲ್ಲಿ ಸಂಭ್ರಮದ ವಾತಾವರಣ. ಯಾಕೆಂದ್ರೆ Sandalwood ನಟ Abhishek ambarish ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಜೊತೆಗೆ ಈಗ ಅಂಬಿ ಮಗನ ಒಂದು ಅದ್ಭುತ ಕಡೆಯಿಂದ ಈಗ ಸುದ್ದಿ ಕೂಡ ಸಿಕ್ಕಿದೆ. ಏನಪ್ಪಾ ಅಂದ್ರೆ ಜೂನಿಯರ್ ರೆಬಲ್ ಸ್ಟಾರ್ ಬರುವಂತ ಸಂಭ್ರಮ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಮತ್ತೊಮ್ಮೆ Ambarish ಅವರೇ ಹುಟ್ಟಿ ಬರ್ತಾರ, ಕಾದು ನೋಡ್ಬೇಕಿದೆ. ತಂದೆ ಆಗ್ತಿರುವಂತ ಬಹಳಷ್ಟು ಖುಷಿಯಲ್ಲಿದ್ದಾರೆ. ಈಗಾಗಲೇ ಸಂಭ್ರಮ ಸಡಗರ, ಸಾಕಷ್ಟು ಜನರು ಕೂಡ ವಿಶೇಷನ ತಿಳಿಸ್ತಾ ಇದ್ದಾರೆ. Abhishek ambarish ಅವರ ಪತ್ನಿಯ ಹೆಸರು Aviva ಅಂತ. ಸೊ ಅವರು ಗರ್ಭಿಣಿಯಾಗಿದ್ದಾರಂತೆ. ಅಪ್ಪ ಆಗ್ತಿರುವಂತಹ ಖುಷಿಯಲ್ಲಿ ಜೂನಿಯರ್ ರೆಬಲ್ ಸ್ಟಾರ್ Abhishek ambarish ಅವರು ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. Sumalatha ಅವರು ಕೂಡ ಬಹಳಷ್ಟು ಖುಷಿಯಾಗಿದ್ದಾರೆ. ಹೊಸ ಅತಿಥಿಯನ್ನ ಮನೆಗೆ ಬರ್ಮಾಡ್ಕೊಳ್ಳಲು ಸಜ್ಜಾಗಿದ್ದಾರೆ ಕಂಪ್ಲೀಟ್ ಕುಟುಂಬ. Abhishek ambarish ಅವರು ಇದೀಗ ಮೊದಲ ವಾರ ಒಂದು ಪತ್ನಿಯ ಸೀಮಂತವನ್ನ ಮಾಡುವಂತ ಪ್ಲಾನ್ ನಲ್ಲಿದ್ದಾರೆ. ಸದ್ಯಕ್ಕೆ ತುಂಬಾ ಅಂದ್ರೆ ತುಂಬಾನೇ ಬ್ಯುಸಿ ಆಗಿದ್ದಾರೆ. ಮುಂದಿನ ಚಿತ್ರಕ್ಕಾಗಿ ಕಂಪ್ಲೀಟ್ ಆಗಿ ಒಂದು ಫಾರಿನ್ಗೆ ಹೋಗಿ ತಯಾರಿಯನ್ನು ಸಹ ಮಾಡ್ಕೋತಾ ಇದ್ದಾರೆ. ಜೊತೆಗೆ ಬೆಂಗಳೂರಿಗೂ ಕೂಡ ವಾಪಸ್ ಆಗ್ತಾರೆ. ಜೊತೆಗೆ ಅದ್ದೂರಿಯಾಗಿ ಒಂದು ಸೀಮಂತ ಶಾಸ್ತ್ರವನ್ನು ಕೂಡ ಅಂಬಿ ಮನೆಯಲ್ಲಿ ಒಂದು ಕಾರ್ಯವು ಕೂಡ ನೆರವೇರಲಿದೆ ಎಂಬ ಮಾಹಿತಿ ಕೂಡ ತಿಳಿದು ಬಂದಿದೆ. ಪುಟ್ಟ ಮಗುವಿನ ನಿರೀಕ್ಷೆಯಲ್ಲಿ ಕಂಪ್ಲೀಟ್ ಆಗಿ ಮನೆ ಮಂದಿ ಇದ್ದಾರೆ. ಒಂದು ಸಂತಸದ ಕುಟುಂಬ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಅದ್ದೂರಿಯಾಗಿ ಒಂದು ಆ ಕಾರ್ಯಕ್ರಮ ನಡಿಬೇಕು ಅಂತ ಎಲ್ಲರೂ ಕೂಡ ವಿಶ್ವಾಸ ಮತ್ತೆ ಆಶ್ವಾಸನೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಫ್ಯಾಷನ್ ಡಿಸೈನರ್ ಮತ್ತೆ ಮಾಡೆಲ್ Aviva ಬಿಟ್ಟಪ್ಪ ತುಂಬಾ ಚೆನ್ನಾಗಿ ಒಂದು ಮದುವೆಯ ಸಂಭ್ರಮ ಸಡಗರ ಅವರದ್ದು ನಡೆದಿತ್ತು, ನೋಡಿರ್ತೀರ. ಇದೀಗ ಇನ್ನೊಂದು ಸಂಭ್ರಮ ಸಡಗರ ನಡೆಯುವಂತ ಸಂಭ್ರಮ ಅಂತ ಹೇಳ್ಬೋದು, ಕ್ಷಣಗಣನೆ ಅಂತ ಹೇಳ್ಬೋದು. ನಿಮ್ಗೂ ಕೂಡ Abhishek ambarish ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ.